ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಲಕ್ಷ್ಮಿ ಮನೆಗೆ ಬರೋದಕ್ಕೂ ಮುನ್ನನೇ ಅತಿಥಿಯ ಆಗಮನ. ಯಾರಪ್ಪ ಅದು ಅತಿಥಿ? ದುರ್ಗಿಯ ಅವತಾರದಲ್ಲಿ ಮತ್ತೊಮ್ಮೆ ಮನೆಗೆ ಬಂದೇ ಬಿಟ್ರ ಎ ಸಿ ಪಿ ದುರ್ಗೆ. ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿಗೆ ಡಬಲ್ ಧಮಾಕ. ಹಾಗಿದ್ರೆ ಡಬಲ್ ಧಮಾಕ ಅಂದ್ರೆ ಇಲ್ಲಿ ಕಾವೇರಿ ಪ್ಲಾನ್ ವರ್ಕೌಟ್ ಆಗಿ ಕೀರ್ತಿ ಲಕ್ಷ್ಮಿ ಇಬ್ರು ಕೂಡ ಶಿವನ್ ಪಾದಕ್ಕೆ ಸೇರ್ಕೊಂಡ್ರ ಅನ್ಕೊಂಡ್ರೆ ಖಂಡಿತ ಇಲ್ಲ. ಮನೆಗೆ ಅತಿಥಿಯ ಜೊತೆ ಲಕ್ಷ್ಮಿಯ ಆಗಮನದ ಜೊತೆ ಕೀರ್ತಿಯ ಎಂಟ್ರಿ ಕೂಡ ಆಗೋ ಸಾಧ್ಯತೆ ಸಾಕಷ್ಟಿದೆ. ಅದರ ಜೊತೆಗೆ ಆಕೆಗೆ ಮನೆಯಿಂದ ಗೇಟ್ ಪಾಸ್ ಸಿಗ್ತದೆ. ಹಾಗಿದ್ರೆ ಆಗಿದ್ದೇನು ಆಗ್ತಿರುವುದೇನು ತಿಳ್ಕೋಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿ ಅವರು ಅನ್ಕೊಂಡಾಗೆ ಎಲ್ಲ ಕೂಡ ಆಯ್ತು. ರಾವಣನ ದಹನದ ಜೊತೆಗೆ ಲಕ್ಷ್ಮಿ ಕೂಡ ಸುಟ್ಟು ಭಸ್ಮವಾಗ್ಬಿಟ್ಲು. ಮನೆಯವರೆಲ್ಲರೂ ಅನ್ಕೊಂಡ್ರು ನಿಜವಾಗ್ಲೂ ಲಕ್ಷ್ಮಿ ನಮ್ಮಿಂದ ದೂರ ಹೋಗ್ಬಿಟ್ಟಿದ್ದಾಳೆ ಅಂತ. ಅದಕ್ಕೆ ಸರಿಯಾಗಿ ಲಕ್ಷ್ಮಿ ಕಾಣಿಸ್ತಿಲ್ಲ, ಭಸ್ಮ ಮಾತ್ರ ಬಿಟ್ರೆ ಬೂದಿ ಬಿಟ್ರೆ ಇನ್ನೇನೂ ಕೂಡ ಇಲ್ಲ. ಅಲ್ಲಿ ಲಕ್ಷ್ಮಿ ಹಾಕಿದಂತಹ ಬಳೆ ಕೂಡ ಸಿಕ್ತು. ಇದನ್ನೆಲ್ಲ ನೋಡಿದ್ರೆ ಖಂಡಿತವಾಗ್ಲೂ ಲಕ್ಷ್ಮಿ ಸತ್ತೇ ಹೋಗ್ಬಿಟ್ಲೇನು ಅಂತ ಅನ್ಕೊಂಡ್ರು. ಆದ್ರೆ ವೈಷ್ಣವ್ ಮಾತ್ರ ಆ ಒಂದು ಕಟು ಸತ್ಯನ ಒಪ್ಕೊಳ್ಳೋದಕ್ಕೆ ತಯಾರಿಲ್ಲ. ಖಂಡಿತವಾಗ್ಲೂ ಕೂಡ ಲಕ್ಷ್ಮಿ ನಮ್ಮನ್ನ ಬಿಟ್ಟು ಹೋಗೋದಕ್ಕೆ ಸಾಧ್ಯನೇ ಇಲ್ಲ. ಅವರು ನನ್ನ ಜೊತೆ ಲೈಫ್ ಲಾಂಗ್ ಇರ್ತೀನಿ ಅಂತ ಪ್ರಾಮಿಸ್ ಮಾಡಿದ್ದಾರೆ. ಖಂಡಿತ ಅವರು ಮನೇಲಿರ್ತಾರೆ ಅಂತ ಹೋಗ್ತಾರೆ. ಮನೇಲಿದ್ದಾರಾ? ಖಂಡಿತ ಇಲ್ಲ. ದೇವಿ ಪೂಜೆಯ ಕೊನೆಯ ದಿನದ ಮಂಗಳಾರತಿಗೆ ಲಕ್ಷ್ಮಿ ಬಂದೇ ಬರ್ತಾರೆ ಅನ್ನೋ ಹೋಪ್ಸ್ನ ಜೊತೆಗೆ, ಭರವಸೆ ಜೊತೆಗೆ ವೈಷ್ಣವ್ ಪೂಜೆಗೆ ಎಲ್ಲ ಸಿದ್ಧತೆ ಮಾಡ್ತಾನೆ. ದೀಪನ ಕೂಡ ಹಚ್ಚುತ್ತಾನೆ. ಆದ್ರೆ ಅಜ್ಜಿ ಮತ್ತೆ ಕೃಷಿಕಾಂತ್ ಈ ರೀತಿ ಸೂತಕದ ಮನೆಯಲ್ಲಿ ದೀಪ ಹಚ್ಚಬಾರ್ದು, ನಿನ್ನೆನೆ ಆಕೆಗೆ ಈ ಒಂದು ಭೂಮಿ ಋಣ ಮುಗ್ದೋಯ್ತು, ಅವಳು ನಮ್ಮನ್ನೆಲ್ಲ ತುಂ ಬಿಟ್ಟು ದೂರ ಹೋಗ್ಬಿಟ್ಲು ಅಂತ ತುಂಬಾ ದುಃಖದಿಂದ ಹೇಳ್ತಿದ್ದಾರೆ. ಆದ್ರೆ ವೈಷ್ಣವ್ ಮಾತ್ರ ಕೆಂಡಾಮಂಡಲ ಆಗಿದ್ದೆ, ಮನೆಯವ್ರ ವಿರುದ್ಧನೇ ರೊಚ್ಚಿಗೆದ್ದದೆ. ಈ ಕಡೆ ನಮ್ಮ ಲಕ್ಷ್ಮಿ ಬಂದೇ ಬರ್ತಾರೆ, ಸಂಜೆ ಪೂಜೆಗೆ ಬರ್ತೀನಿ ಅಂತ ಹೇಳಿದ್ರು. ಅವರು ಹೋಗ್ಬೇಕಾದ್ರೆ ಅದೇ ಮಾತಲ್ವಾ ಹೇಳಿದ್ದು, ಕೊನೆ ದಿನ ಪೂಜೆನ ನಾನೇ ಬಂದ್ ಮಾಡ್ತೀನಿ ಅಂತ. ಖಂಡಿತವಾಗ್ಲೂ ಅವ್ರು ಬಂದೇ ಬರ್ತಾರೆ, ಅವ್ರಿಗೆ ನಾನು ಸೀರೆ ಬಟ್ಟೆ ತಗೊಂಡ್ ಬರ್ಬೇಕು, ಸಂಜೆ ಹಬ್ಬಕ್ಕೆ ಬಂದಾಗ ಅವರು ಹೊಸ ಸೀರೆನ ಉಟ್ಕೋಬೇಕು ಅಂತ ಹೇಳಿ ಹೋಗೋಕೆ ಮುಂದಾದ್ರೆ ಇಲ್ಲಿ ಭಾಗ್ಯ ಎಲ್ರಿಗೂ ಕೂಡ ಲಕ್ಷ್ಮಿ ನಮ್ಮನ್ನ ದುಡ್ ಬಿಟ್ಟು ದೂರ ಹೋಗಿದ್ದಾಳೆ ಅನ್ನೋ ವಿಷಯವನ್ನ ಮನೆಯವರು ತಿಳಿಸೋಕೆ ಮುಂದಾಗ್ತಾರೆ. ಆದ್ರೆ ವೈಷ್ಣವಂತೂ ಅದ್ಯಾವ್ದನ್ನ ಕೂಡ ಆಗದೆ ಇರೋ ರೀತಿ ತಡೀತಾರೆ. ಪೂಜೆಗೆ ಬನ್ನಿ ಅಂತ ಹೇಳೋದ್ರ ಮುಖಾಂತರ ಆ ಒಂದು ಮಾತುಕತೆಗೆ ಕೂಡ ಬ್ರೇಕ್ ಹಾಕ್ತಾರೆ. ಆದ್ರೆ ಕಾವೇರಿ ಎಲ್ಲಿ ಅಂತ ಅನ್ಕೊಂಡ್ರೆ ಕಾವೇರಿ ಸಂಭ್ರಮಿಸೋದಕ್ಕೋಸ್ಕರ ಅತ್ತೆ ಸಮಾಧಿ ಮುಂದೆ ಹೋಗಿದ್ದಾರೆ. ಸಂಭ್ರಮಿಸಕ್ಕೋದ ಕಾವೇರಿಗೆ ಬಿಗ್ ಶಾಕ್. ಅಲ್ಲಿ ಅತ್ತೆ ಜೊತೆಗೆ ಕೀರ್ತಿ ಎಂಟ್ರಿ ಕೊಟ್ಟಿದ್ದೆ. ಇಲ್ಲಿ ಕಾವೇರಿನ ಹಿಗ್ಗಾಮುಗ್ಗ ಬೆಂಡತ್ತಿದ್ದಾರೆ. ಕಾವೇರಿಯವರು ಹೆದರ್ಕೊಂಡಿದ್ದೆ. ಕಾರ್ ಎತ್ಕೊಂಡು ಬರ್ತಾ ಇದ್ರೆ ಗೊಂಬೆ ಆಡ್ಸೋರ ಜೊತೆಗೆ ಕೀರ್ತಿ ಎಂಟ್ರಿ ಆಗತ್ತೆ. ಈ ಕಡೆ ಕೀರ್ತಿ ಮೇಲೆ ಕಾರನ್ನೇ ಹಾಯಿಸ್ಬಿಡ್ತಾರೆ ಇಲ್ಲಿ ಕಾವೇರಿ ಅವರು. ನಂತರ ಇಲ್ಲಿ ಗೊಂಬೆ ಆಡ್ಸೋರ್ ಮುಂದೆ ಬಂದಿದ್ದೆ. ಈ ಕಡೆ ಕಾವೇರಿ ಅವ್ರಿಗೆ ನಿಮಗೆ ಇವತ್ತು ಎಲ್ಲ ಕೂಡ ಒಳ್ಳೇದೇ ನಡೆಯುತ್ತೆ ಅಂತ ಹೇಳಿದ ತಕ್ಷಣ ಕಾವೇರಿಯವರು ಫಸ್ಟ್ ಟೈಮ್ ಒಳ್ಳೇದೇ ಹೇಳ್ತಿದ್ಯಾ, ಕೊನೆಗೂ ಬುದ್ಧಿ ಕಲಿತ್ಯಾ, ಏನೇನೋ ಹೇಳ್ತಿದ್ದೆ, ಬಟ್ ಇವಾಗಾದ್ರೂ ಗೊತ್ತಾಯ್ತಲ್ಲ ಗೆಲ್ಲೋದು ನಾನೇ, ನನ್ನ ಮುಂದೆ ಯಾವುದೇ ವಿಧಿ ಕೂಡ ನಡೆಯೋದಿಲ್ಲ ಅಂತ ಅಂತ ಹೇಳ್ತಿದ್ದಾಗೆ ಯಾರು ಹೇಳಿದ್ದು ಒಳ್ಳೇದಾಗತ್ತೆ ಅಂದರೆ ನಿಮ್ಗಾಗತ್ತೆ ಅಂತ? ಮನೆಗೆ ಒಳ್ಳೇದಾಗತ್ತೆ, ಕೆಟ್ಟದರ ಸಂಹಾರ ಆಗತ್ತೆ, ಸರ್ವನಾಶ ಆಗತ್ತೆ. ಅಹಂಕಾರದವರು ಯಾವತ್ತೂ ಕೂಡ ಮಣ್ ಮಣ್ಣಲ್ಲಿ ಮಣ್ಣು ಆಗಲೇಬೇಕು. ಜೊತೆಗೆ ಕೇಡುಗಾಲ ಅನ್ನೋದು ಹತ್ರಕ್ಕೆ ಬಂದಾಗ ಯಾವುದೇ ಬುದ್ಧಿ ಕೂಡ ವರ್ಕೌಟ್ ಆಗೋದಿಲ್ಲ. ಖಂಡಿತವಾಗ್ಲೂ ನೀವು ನೆಲ ಕಚ್ಚುವುದಂತೂ ಶತಸಿದ್ಧ. ನಿಮ್ಮ ಅಹಂಕಾರಕ್ಕೆ ಖಂಡಿತವಾಗ್ಲೂ ಇವತ್ತು ಪೆಟ್ಟು ಬೀಳುತ್ತೆ. ಅಹಂಕಾರ ಮಣ್ಣಲ್ಲಿ ಮಣ್ಣಾಗಿ ಹೋಗುತ್ತೆ. ಇವತ್ತು ನೀವೇ ನಿಮ್ಮ ಮನೆಯಿಂದ ಹೊರಗಡೆ ಹೋಗೋ ಸಮಯ ಬರುತ್ತೆ. ಇವತ್ತು ನೀವೇ ನಿಮ್ಮ ಮನೆಯಿಂದ ಆಚೆ ಹೋಗ್ತೀರಾ ಅಂತ ಹೇಳ್ತಿದ್ದಾಗೆ ಕಾವೇರಿ ಕೆಂಡಾಮಂಡಲ ಆಗ್ಬಿಡ್ತಾರೆ. ಈ ಕಡೆ ನೀನೇನೇನೋ ಮಾತಾಡ್ತೀಯ, ನಿನ್ನ ಮಾತು ಯಾರು ಕಿವಿ ಕೊಡ್ತಾರೆ, ನನ್ನನ್ನು ಯಾರು ನನ್ನ ಮನೆಯಿಂದನೇ ಹೊರಗೆ ಹಾಕೋಕೆ ಸಾಧ್ಯನ ಅಂತ ಹೇಳಿ ವಾಪಸ್ ಹೋಗ್ತಾ ಇದ್ರೆ ಮತ್ತೆ ಕೀರ್ತಿ ಕೀರ್ತಿನ ನೋಡಿದೆ ಮತ್ತೆ ಓಡ್ ಹೋಗಿ ಕಾರ್ ಎತ್ಕೊಂಡು ಅಲ್ಲಿಂದ ಮನೆಗೆ ವಾಪಸ್ ಆಗ್ತಿದ್ರೆ ಆಲ್ರೆಡಿ ಇಲ್ಲಿ ವೈಷ್ಣವ್ ಗಂಗಕ್ಕನ್ನ ಕರ್ಕೊಂಡು ಸೀರೆ ತರಬೇಕು ಅಂತ ಸೀರೆ ಅಂಗಡಿಗೆ ಹೋಗಿದ್ದಾರೆ. ಅಲ್ಲಿ ಸೀರೆ ಅಂಗಡಿಲಿ ಗಂಗಕ್ಕ ದಯವಿಟ್ಟು ಹಣ ಅರ್ಥ ಮಾಡ್ಕೊಳ್ಳಿ, ಲಕ್ಷ್ಮಕ್ಕಂಗೆ ಸೀರೆ ಅಂತ ಹೇಳ್ತಿದ್ರಲ್ಲ ಅವರು ಹಬ್ಬಕ್ಕೆ ಅದು ಇದು ಸೀರೆ ಅಲ್ಲ, ನಿಜವಾಗ್ಲೂ ಅವರು ಸತ್ತು ಹೋಗಿದ್ದಾರೆ, ನಿಜ ಅವರು ಶವಕ್ಕೆ ಸೀರೆ ಉಡಿಸ್ಬೇಕಾಗಿರೋದು, ಯಾಕೆ ವೈಷ್ಣವನ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ರೆ ಇಲ್ಲಿ ಗಂಗಕ್ಕ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಏನೇನೋ ಮಾತಾಡಬೇಡಿ, ಲಕ್ಷ್ಮಿಯವರು ಬರ್ತಾರೆ ಅಂತ ಹೇಳ್ತಿದ್ದಾರೆ. ಅಲ್ಲಿ ಸರ್ವಿಸ್ ಕೊಡೋರು ಏನಿದು, ಇದು ಸಿಂಗರ್ ವೈಷ್ಣವ್ ಅಲ್ವಾ, ಅವ್ರು ಯಾರು ಅಕ್ಕ ಅಂತ ಹೇಳ್ತಿದಾರಲ್ಲ, ಇವ್ರು ಯಾಕೆ ಹುಚ್ಚರು ಥರ ಆಡ್ತಿದ್ದಾರೆ, ಇವ್ರಿಗೆ ಹುಚ್ಚಿಗೆ ಚಿಡಿತೇನೋ ಅಂತ ಅನ್ಕೋತಿದ್ದಾರೆ. ವೈಷ್ಣವ್ ಎಲ್ಲಿ ಏನಾಗ್ತಿದೆ ಅನ್ನೋ ಒಂದು ಸಣ್ಣ ಸುಳಿವಿಲ್ಲದೆ ತನ್ನ ಲಕ್ಷ್ಮಿ ಬದುಕಿದ್ದಾರೆ ಅನ್ನೋ ಭ್ರಮಿಸ್ತಾನೆ ಇಲ್ಲಿ ಅವಳಿಗೋಸ್ಕರ ಸೀರೆ ತಗೋತಿದ್ದಾರೆ. ಈ ಕಡೆ ಸೀರೆ ಚೆನ್ನಾಗಿಲ್ಲ ಅಂತ ಹೇಳಿ ಸೀರೆ ಅಂಗಡಿಯವ್ರ ಮೇಲೂ ರೇಗ್ತಾ ಒಂದು ಒಳ್ಳೆ ಸೀರೆ ತೋರಿಸಿ ಅಂತದಾಗೆ ಒಂದು ಸೀರೆನ ಇಷ್ಟಪಡ್ತಾರೆ. ಈ ಸೀರೆ ಚೆನ್ನಾಗಿರುತ್ತಲ್ವಾ ಗಂಗಕ್ಕ, ಲಕ್ಷ್ಮಿ ಅವ್ರಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತಲ್ವಾ ಅಂತ ಹೇಳ್ತಿದ್ದಾಗೆ ಮತ್ತೆ ಗಂಗಕ್ಕ ಅರ್ಥ ಮಾಡ್ಸೋಕೆ ನೋಡಿದ್ರೆ ಮತ್ತೆ ವೈಷ್ಣವ್ ಅದೇ ರೀತಿ ನಡ್ಕೊಳ್ಳೋದನ್ನ ನೋಡಿ ಅಂಗಡಿಯವ್ರೆಲ್ಲರೂ ಕೂಡ ಇವ್ರಿಗೆ ಹುಚ್ಚಿಡ್ದಿರ್ಬೇಕು ಅಂತ ಅನ್ಕೊಂಡ್ಬಿಡ್ತಾರೆ. ನಂತರ ಕಾವೇರಿ ಮನೆಗೆ ಬರ್ತಿದ್ದಾಗೆ ಈ ಕಡೆ ಮನೆ ಲಾಕ್ ಆಗಿರುತ್ತೆ. Because Vaishnav ಎಲ್ಲರನ್ನ ಕೂಡ ಮನೇಲಿ ಲಾಕ್ ಮಾಡಿದ್ದೆ ಹೊರಗಡೆ ಹೋಗಿರ್ತಾರೆ. Because ಇವ್ರನ್ನ ಬಿಟ್ರೆ ಖಂಡಿತವಾಗ್ಲೂ ಲಕ್ಷ್ಮಿ ಸತ್ತೋಗಿದ್ದಾರೆ ಅಂತ ಏನೇನೋ ಮಾಡ್ಬಿಡ್ತಾರೆ ಅಂತ ಅನ್ಕೊಂಡಿದ್ದೆ ಲಾಕ್ ಮಾಡ್ಕೊಂಡು ಹೋಗಿರ್ತಾರೆ. ನಂತರ ಕಾವೇರಿ ಅವರು ಇದೇನಿದು ನೀವು ಒಳಗಡೆ ಇಟ್ಕೊಂಡು ಲಾಕ್ ಆಗಿದೆಯಲ್ಲ ಅಂದಾಗ ಲಾಕ್ನ ಓಪನ್ ಮಾಡಿ ಮೊದಲು ಒಳಗಡೆ ಬಾ, ಆಮೇಲೆ ಹೇಳ್ತೀವಿ ಏನಾಗಿದೆ ಅಂತ ಹೇಳಿದಾಗ ಕಾವೇರಿಯವರು ಡೋರ್ನ ಓಪನ್ ಮಾಡಿ ಒಳಗಡೆ ಬರ್ತಾರೆ. ಎಲ್ಲಿ ಹೋಗಿದ್ದೆ ನೀನು? ಲಕ್ಷ್ಮಿ ಮನೆ ಸೊಸೆ ಸತ್ತು ಹೋಗಿದ್ದಾಳೆ, ಇಂಥ ಸಮಯದಲ್ಲಿ ಆಚೆ ಹೋಗಿದ್ಯಾ? ಈ ಕಡೆ ವೈಷ್ಣವ್ ನನ್ನ ಲಕ್ಷ್ಮಿ ಬದುಕಿದ್ದಾರೆ ಅಂತ ಹುಚ್ಚನ್ ಥರ ಆಡ್ತಿದ್ದಾನೆ, ಅವನನ್ನ ಹೇಗೆ ಕಂಟ್ರೋಲ್ ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಇವತ್ತು ಬರ್ತಾಳೆ, ಪೂಜೆಗೆ ಬರ್ತಾಳೆ ಅಂತ ಸೀರೆ ತರ್ತೀನಿ ಅಂತ ಕೂಡ ಹೋಗಿದ್ದಾನೆ. ನಾವು ಯಾವುದೇ ಕಾರ್ಯ ಮಾಡೋದಕ್ಕೂ ಬಿಡ್ತಾ ಇಲ್ಲ, ಮನೆ ಸೊಸೆಗೆ ಕಾರ್ಯ ಮಾಡಬೇಕಾಗಿದೆ ಅಂತ ಕೃಷ್ಣಕಾಂತ್ ಹೇಳ್ತಿದ್ರೆ ಈ ಕಡೆ ಒಳ್ಳೆ ಮಹಾ ಡ್ರಾಮಾನೇ ಮಾಡ್ತಿದ್ದಾರೆ ಈ ಕಡೆ ಕಾವೇರಿಯವರು. ಮಹಾನಟಿಗೆ ಸ ಸೆಡ್ ಹೊಡೆಯೋ ರೀತಿನೇ ಕಾವೇರಿ ಮಾಡ್ತಿರೋ ನಾಟಕಕ್ಕೆ ಮನೆಯವರೆಲ್ಲರೂ ಕೂಡ ತಲೆ ಬಾಗೆ ಬಿಟ್ರು ಅಂತ ಹೇಳ್ಬೋದು. ಮನೇಲಿ ಇಷ್ಟೆಲ್ಲ ನಡೀತದೆ, ಮನೆ ಸೊಸೆ ಸತ್ತು ಹೋಗಿದ್ದಾಳೆ, ಮಗ ನೋಡಿದ್ರೆ ಈ ರೀತಿ ಹೆಂಡತಿ ಸತ್ತಿಲ್ಲ, ಸತ್ತಿದ್ರು ಕೂಡ ಸತ್ತಿಲ್ಲ ಅಂತ ಹೇಳಿ ಹುಚ್ಚನ್ ಥರ ಆಡ್ತಿದ್ದಾನೆ, ಇದು ಯಾವುದು ಕೂಡ ನೋಡೋಕ್ಕಾಗದೆ ನಾನು ಹೊರಗಡೆ ಹೋಗಿದ್ದೆ ಅಂತ ಕಣ್ಣೀರು ಹಾಕ್ತಾರೆ ಕೃಷ್ಣಕಾಂತ್ ಅವರು. ಈ ಕಡೆ ಕಾವೇರಿಯವರ ನಾಟಕಕ್ಕೆ ಫಿದಾ ಆಗಿದ್ದೆ ಈ ಕಡೆ ಕಾವೇರಿನ ಸಮಾಧಾನ ಪಡಿಸ್ತಿದ್ದಾರೆ. ಅದೇ ಸಮಯಕ್ಕೆ ಒಂದಷ್ಟು ಜನಗಳು ಬರ್ತಾರೆ. ಯಾರಿದು, ಯಾರು ಇವ್ರನ್ನೆಲ್ಲ ಕರೆದಿದ್ದು ಅಂತ ಕೇಳಿದಕ್ಕೆ ಕಾವೇರಿಯವರು ನಾನೇ ಕರೆದಿದ್ದು, ಲಕ್ಷ್ಮಿ ಕಾರ್ಯ ಮಾಡಬೇಕಾಗಿದೆ ಅಲ್ವಾ, ಕಾರ್ಯದ ಸಮಯದಲ್ಲಿ ಅವಳ ಬಟ್ಟೆಗಳನ್ನು ದಾನ ಕೊಡಬೇಕು. ವೈಷ್ಣವ್ ಕೂಡ ಯಾವುದೇ ಕಾರ್ಯ ಮಾಡೋದಕ್ಕೆ ಬಿಟ್ಕೊಡ್ತಾ ಇಲ್ಲ. ಈ ಒಂದು ಮುಖಾಂತರ ಅವಳ ಸತ್ಯರು ಕಾರ್ಯವನ್ನಾದ್ರೂ ಮಾಡೋಕೆ ಶುರು ಮಾಡ್ಕೊಳ್ಳೋಣ ಅಂತ ಈ ರೀತಿ ನಾನು ಅವ್ರನ್ನ ಕರೆದೆ ಅಂತ ಕಾವೇರಿಯವರು ಹೇಳೋದಕ್ಕೆ ಈ ಕಡೆ ಅಜ್ಜಿ ಅಂತೂ ಒಳ್ಳೆ ಕೆಲಸನೇ ಮಾಡ್ದೆ, ಮೊದಲು ಕಾ ಲಕ್ಷ್ಮಿಯ ಒಂದಷ್ಟು ಬಟ್ಟೆಗಳನ್ನ ದಾನ ಕೊಡಬೇಕು ಅಂತ ಹೇಳ್ತಾರೆ. ಆದರೆ ಇಲ್ಲಿ ಅಂಕಿತ್ ಮಾತ್ರ ಅಣ್ಣ ನೋಡಿದ್ರೆ ಅಲ್ಲಿ ಅತ್ತಿಗೆಗೆ ಹೊಸ ಬಟ್ಟೆ ತರಕ್ಕೆ ಹೋಗಿದ್ದಾರೆ, ಆದರೆ ಇಲ್ಲಿ ನಾವು ಅತ್ತಿಗೆ ಸತ್ತೋಗಿದ್ದಾರೆ ಅಂತ ಅತ್ತಿಗೆ ಬಟ್ಟೆನ ಬೇರೆಯವ್ರಿಗೆ ದಾನ ಕೊಡ್ತಿದ್ದೇವೆ. ಅಣ್ಣ ನೋಡಿದ್ರೆ ಹುಚ್ಚಿನ ಥರ ಆಡ್ತಿದ್ದಾನೆ, ಅಣ್ಣನ ಪರಿಸ್ಥಿತಿನ ನೋಡೋಕ್ಕಾಗ್ತಿಲ್ಲ ಅಂತ ಹೇಳಿ ಅಂಕಿತ್ ತುಂಬಾನೇ ಸಂಕಟ ಪಡ್ತಿದ್ದಾನೆ. ಫೈನಲಿ ವೈಷ್ಣವ್ ಬರ್ತಾನೆ. ಪೂಜೆಗೆ ಎಲ್ಲ ರೀತಿಯ ಸಿದ್ಧತೆಯಾಗಿದೆ. ವೈಷ್ಣವ್ ಅಂತೂ ತನ್ನ ಹೆಂಡತಿ ಲಕ್ಷ್ಮಿ ಬಂದೇ ಬರ್ತಾಳೆ, ಅವ್ರು ಹೇಳಿದ್ರು ಖಂಡಿತವಾಗ್ಲೂ ಬರ್ತೀನಿ ಅಂತ, ಖಂಡಿತ ಮಹಾ ಮಂಗಳಾರತಿ ಮಾಡೋದಕ್ಕೆ ಅವರು ಬಂದೇ ಬರ್ತಾರೆ ಅಂತ ವೇಟ್ ಮಾಡ್ತಿದ್ದಾನೆ. ಆದರೆ ಇಲ್ಲಿ ಕಾವೇರಿ ಅವರಂತೂ ಏನು ಮಗನೇ, ಖಂಡಿತ ಅದು ಯಾವುದು ಕೂಡ ನಡೆಯೋದಿಲ್ಲ, ಆಕೆ ಸುಟ್ಟು ಭಸ್ಮ ಆಗಿದ್ದಾಯ್ತು. ಏನೋ ಹೇಳ್ತಾ ಇದ್ಲು ನನ್ನ ಹತ್ರ, ನಾನು ಬರ್ತೀನಿ ನಿಮ್ಮ ಮುಖವಾಡ ನಾಟಕನ ಕಳಚಿ ಇಡೋದೇ ನಾನು ಅಂತ ಹೇಳ್ತಿದ್ರು. ಪಾಪ ಕಳ್ಸಿಡೋಕ್ಕೂ ಮೊದಲು ಅವಳೇ ಈ ಭೂಮಿಯಿಂದ ಇಹಲೋಕವನ್ನ ತ್ಯಜಿಸ್ಬಿಟ್ಟಿದ್ದಾಳೆ. ಸುಮ್ಮನೆ ತನ್ನ ಪಾಡಕ್ಕೆ ತಾನು ಮೂಲೆಯಲ್ಲಿದ್ದಿದ್ರೆ ಚೆನ್ನಾಗಿರ್ತಿತ್ತು, ರಾಣಿ ಆಗೋಕೆ ಮೆರೆಯೋಕೆ ಬಂದರೆ ನಾನು ಸುಮ್ಮನೆ ಬಿಡ್ತೀನಿ ಅಂತ ಅನ್ಕೊಂಡಿದ್ಲ. ಖಂಡಿತ ನನ್ನ ಮುಂದೆ ಯಾರೇ ಬಂದರೂ ಕೂಡ ಅವರನ್ನಂತೂ ನಾನು ಸುಮ್ಮನೆ ಬಿಡೋದಿಲ್ಲ, ಯಾವತ್ತಿದ್ರೂ ಗೆಲುವು ನಂದೇನೆ, ಲಕ್ಷ್ಮಿ ಬರೋದ ಖಂಡಿತವಾಗ್ಲೂ ಅವಳು ಎಲ್ಲಿ ಬರೋಕ್ಕಾಗತ್ತೆ, ಸುಟ್ಟು ಭಸ್ಮ ಆಗಿದ್ದಾಳೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಮನೆಯವ್ರು ಎಲ್ಲರೂ ಕೂಡ ವೈಷ್ಣವ್ಗೆ ಅರ್ಥ ಮಾಡಿಸೋಕೆ ಮುಂದಾಗ್ತಿದ್ರು ಕೂಡ ವೈಷ್ಣವ್ ಬಂದೇ ಬರ್ತಾರೆ ಅನ್ನೋ ಒಂದೇ ಭರವಸೆ ಜೊತೆಗೆ ಕಾಯ್ತಿದ್ದಾರೆ. ಆದರೆ ವೈಷ್ಣವ್ ಭರವಸೆ ಸುಳ್ಳಾಗತ್ತಾ, ಹುಸಿ ಆಗತ್ತಾ? ಖಂಡಿತ ಇಲ್ಲ. ಮನೆಗೆ ಲಕ್ಷ್ಮಿಗೂ ಮೊದಲೇ ಮನೆಗೆ ಅತಿಥಿಯ ಆಗಮನವಾಗ್ತದ. ಹಾಗಿದ್ರೆ ಮಹಾದುರ್ಗಿಯ ಎಂಟ್ರಿ ಆಗ್ತಾ ಇದೆಯಾ, ಅಥವಾ ಅಲ್ಲಿ ಬಂದಿರೋದು ಎ ಸಿ ಪಿ ದುರ್ಗಿಯ ಅವತಾರದಲ್ಲಿ ಬಂದಂತಹ ಮಹಾದುರ್ಗಿನ ಅಥವಾ ಸುಕನ್ಯಾನ? ಸುಕನ್ಯಾ ವೇಷದಲ್ಲಿ ಮಗದೊಮ್ಮೆ ದುರ್ಗಿಯ ಆಗಮನದ ಜೊತೆ ಲಕ್ಷ್ಮಿಯ ಎಂಟ್ರಿ ಆಗತ್ತಾ? ಲಕ್ಷ್ಮಿ ಎಂಟ್ರಿ ಜೊತೆ ಕೀರ್ತಿಯ ಎಂಟ್ರಿ ಆಗೋದ್ರು ಕಾವೇರಿಗೆ ಹುಚ್ಚಿಡ್ದಿದ್ದೆ, ಕಾವೇರಿಗೆ ಮನೆಯಿಂದನೇ ಗೇಟ್ ಪಾಸ್ ಸಿಕ್ಕೇ ಬಿಡತ್ತಾ? ಏನಾಗುತ್ತೆ, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು.